ಎಲ್ಲರಿಗೂ ಲೈವ್ ಮೀಡಿಯಾದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವ ವಿಷಯ, ನೀವು ಈಗಷ್ಟೇ ತಮ್ನೈಲ್ನಲ್ಲಿ ಕಂಡಂತೆಯೇ ನಮ್ಮ ಕರ್ನಾಟಕದ ವಿಧಾನ ಪರಿಷತ್ತಿನಲ್ಲಿ ನಡೆದಂತಹ ವಿಚಿತ್ರವಾದ, ಇಷ್ಟರ ತನಕವೂ ಕರ್ನಾಟಕದ ರಾಜಕೀಯ ಚರಿತ್ರದಲ್ಲೇ ನಡೆಯದಂತಹ ಒಂದು ಒಂದು ಘಟನೆಯು ಕರ್ನಾಟಕದಲ್ಲಿ ನಡೆದಿದ್ದು, ಆ ಕೇಸ್ ಈಗ ಯೂಟರ್ನ್ ಹೊಡೆದಿದೆ. ಅಂದರೆ ಯೂಟರ್ನ್ ಹೊಡೆಯಲಿರುವ ಸಾಧ್ಯತೆಗಳಿದೆ. ಅದು ಹೇಗಂದರೆ, ಈಗ ಕೇಸ್ ಇರುವುದು ಸಿ ಟಿ ರವಿರವರ ವಿರುದ್ಧವಾಗಿ ಆಗಿದೆ. ಆದರೆ ಸಿ ಟಿ ರವಿರವರನ್ನು ಇಂದು ಕೋರ್ಟ್ ನ್ಯಾಯವನ್ನು ಹೊರಡಿಸಿ ಅವರನ್ನು ಜೈಲಿನಿಂದ ಬಿಡಲು ಬೇಕಾಗಿ ನ್ಯಾಯವನ್ನು ಹೊರಡಿಸಿದೆ. ಅದೇ ರೀತಿ ಸಿ ಟಿ ರವಿರವರು ಲಕ್ಷ್ಮಿ ಹೆಬ್ಬಾಳ್ಕರ್ರವರ ವಿರುದ್ಧವಾಗಿ ಈ ಕೇಸ್ ಸುಳ್ಳಾಗಿದ್ದರೆ, ಅವರು ಈಗಾಗಲೇ ಹೇಳಿದ್ದಾರೆ, ನಾನು ಪ್ರಾಸಿಟ್ಯೂಟ್ ಎಂದು ಕರೆದಿಲ್ಲ, ನಾನು ಪ್ರಾಸಿಟ್ಯೂಷನ್ ಎಂದು ಬೇರೆ ಒಂದು ಪದವನ್ನು ಪ್ರಯೋಗಿಸಿದಾಗ ಅವರಿಗೆ ಪ್ರಾಸಿಟ್ಯೂಟ್ ವೇಶ್ಯೆ ಎಂದು ಕೇಳಿದ್ದಾಗಿರಬಹುದು ಎಂದು ಸಿ ಟಿ ರವಿರವರು ಹೇಳಿದ್ದಾರೆ. ಅಕಸ್ಮಾತ್ ಅದು ನಿಜವಾಗಿದ್ದರೆ, ಅವರು ಪ್ರಾಸಿಟ್ಯೂಷನ್ ಎಂದು ಹೇಳಿದ್ದರೆ, ಪ್ರಾಸಿಟ್ಯೂಟ್ ವೇಶ್ಯೆ ಎಂದು ಹೇಳದಿದ್ದರೆ, ಲಕ್ಷ್ಮಿ ಹೆಬ್ಬಾಳ್ಕರ್ರವರ ವಿರುದ್ಧವಾಗಿ ಮಾನನಷ್ಟ ಮೊಕದ್ದಮೆಯ ಅಡಿಯಲ್ಲಿ ಅವರಿಗೆ ದೊಡ್ಡ ಶಿಕ್ಷೆಯನ್ನು ವಿಧಿಸಲಿರುವ ಸಾಧ್ಯತೆಗಳಿದೆ. ನಮ್ಮ ಸಂವಿಧಾನದಲ್ಲಿ ಅದಕ್ಕಿರುವ ಸೌಕರ್ಯಗಳಿದೆ ಎಂದು ನಮಗೆಲ್ಲರಿಗೂ ಗೊತ್ತಿರುವ ವಿಷಯವಾಗಿದೆ. ಮಾನನಷ್ಟ ಮೊಕದ್ದಮೆಯ ಕೇಸ್ ಬಹಳ ಅಧಿಕ ಅಪಾಯಕಾರಿಯಾದಂತಹ ಒಂದು ಕೇಸಾಗಿದೆ. ಆ ಕೇಸ್ ಅಕಸ್ಮಾತ್ ಇದು ಸಿ ಟಿ ರವಿರವರ ಭಾಗದಲ್ಲಿ ನ್ಯಾಯವಿದ್ದರೆ, ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ರವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ರವರ ವಿರುದ್ಧವಾಗಿ ಕೇಸ್ ಆಗಬಹುದು ಅಥವಾ ಅವರನ್ನು ಪೊಲೀಸರು ಅರೆಸ್ಟ್ ಮಾಡಬಹುದು ಎಂದು ನಮಗೆ ಹೇಳಲು ಸಾಧ್ಯವಾಗುತ್ತಿದೆ. ಪ್ರೀತಿಯ ಸಹೋದರರೇ, ಇದು ಹೇಗೆ ನಡೆಯಿತು ಎಂದು ಹೇಳಿದರೆ, ಇಡೀ ದೇಶದಲ್ಲಿ ಅಂಬೇಡ್ಕರ್ರವರ ವಿರುದ್ಧವಾಗಿ ಅಥವಾ ಅಂಬೇಡ್ಕರ್ರವರನ್ನು ಅವಹೇಳಿಸಿದಂತಹ ಮಾತನಾಡಿದ ಅಮಿತ್ ಶಾ, ಕೇಂದ್ರದ ಗೃಹ ಸಚಿವರಾದಂತಹ ಅಮಿತ್ ಶಾರವರು ದೆಹಲಿಯಲ್ಲಿ ದೆಹಲಿಯ ಸಂಸತ್ತಿನಲ್ಲಿ ಕಾಂಗ್ರೆಸ್ನವರನ್ನು ಟೀಕಿಸಿದರು. ನೀವು ಯಾಗ ಯಾವಾಗ ನೋಡಿದರೂ ಅಂಬೇಡ್ಕರ್ ಅವರನ್ನು ಹೆಸರನ್ನು ಅಂಬೇಡ್ಕರ್ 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 ಎಂದೇ ಹೇಳುತ್ತಿದ್ದೀರಿ. ನಿಮಗೆ ಇದೇ ರೀತಿ ಅಂಬೇಡ್ಕರ್ನ ಬದಲಾಗಿ ದೇವರ ಹೆಸರು ಹೇಳುತ್ತಿದ್ದರೆ ನೀವು ನೂರು ಜನ್ಮದಲ್ಲೂ ಕೂಡ ಸ್ವರ್ಗಕ್ಕೆ ತಲುಪುತ್ತಿದ್ದೀರಿ ಎಂದು ಅಮಿತ್ ಶಾರವರು ಅಂಬೇಡ್ಕರ್ರವರನ್ನು ಒಂದು ಅವಹೇಳಿಸಿದ ರೀತಿಯಲ್ಲಿ ಮಾತನಾಡಿದರು. ಇದರ ವಿರುದ್ಧವಾಗಿ ಕಾಂಗ್ರೆಸ್ ಹಾಗೂ ಪ್ರತಿಪಕ್ಷಗಳು, ಮೈತ್ರಿಕೂಟದ ಎಲ್ಲ ಅಂಗಗಳು ಕೂಡ ಅಮಿತ್ ಶಾರ ವಿರುದ್ಧವಾಗಿ ಹೋ ಸದನದಲ್ಲೇ ಹೋರಾಡಿದರು. ಅದೇ ರೀತಿ ಸದನದಲ್ಲಿ ಅಂಬೇಡ್ಕರ್ರವರ ಭಾವಚಿತ್ರವನ್ನು ಹಿಡಿದ ಫೋಟೋವನ್ನು ತೋರಿಸಿ ಅಂಬೇಡ್ಕರ್ರವರಿಗೆ ಬೆಂಬಲಿಸಿ ಅಮಿತ್ ಶಾರವರನ್ನು ಟೀಕಿಸಿ ಪ್ರತಿಭಟನೆಯನ್ನು ಸಲ್ಲಿಸಿದರು. ಅದೇ ರೀತಿ ಸಂಸತ್ತಿನ ಹೊರಗಡೆಯೂ ಕೂಡ ಗದ್ದಲಗಳನ್ನು ಗದ್ದಲಗಳನ್ನು ಹೋರಾಟಗಳನ್ನು ಉಂಟು ಮಾಡಿದರು. ಈಗ ಈ ಹೋರಾಟದ ಪ್ರತಿಯಾಗಿ ಪ್ರತಿಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿರವರ ವಿರುದ್ಧವಾಗಿ ಅಲ್ಲಿನ ಪೊಲೀಸರು ಎಫ್ ಐ ಆರ್ ಅನ್ನು ದಾಖಲಿಸಿಕೊಂಡಿದ್ದಾರೆ. ಅದೇ ರೀತಿ ಅಲ್ಲಿನ ಜಡ್ಜ್ ಅಥವಾ ಹೊಸ ನಿಯಮವು ಜಾರಿಯಾಗಿದೆ. ಏನಂದರೆ, ಇನ್ನು ಮುಂದೆ ಸಂಸತ್ತಿನ ಹೊರಗಡೆ ಯಾರೂ ಕೂಡ ಪ್ರತಿಭಟನೆಗಳನ್ನು, ಹೋರಾಟಗಳನ್ನು, ಗದ್ದಲಗಳನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ, ಮಾಡಬಾರದು ಎಂಬ ಕಟ್ಟುನಿಟ್ಟಿನ ಆದೇಶ ಅಥವಾ ನಿಯಮವು ಜಾರಿಯಾಗಿದೆ. ಅದೇ ರೀತಿ ಪ್ರೀತಿಯ ಸಹೋದರರೇ, ಈ ಸಂಸತ್ತಿನಲ್ಲಿ ನಡೆದಂತಹ ಗದ್ದಲಗಳು, ಸಂಸತ್ತಿನಲ್ಲಿ ಹೋರಾಟಗಳು ನಡೆಯುವಾಗ ನಮ್ಮ ರಾಜ್ಯದಲ್ಲೂ ಕರ್ನಾಟಕದಲ್ಲೂ ಕೂಡ ಅದೇ ರೀತಿ ಗದ್ದಲಗಳು ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ಪಾರ್ಟಿಯವರ ಎಡೆಯಲ್ಲಿ ಸದನಗಳಲ್ಲೂ ಸಂಸತ್ಗಳಲ್ಲೂ ಸದನಗಳಲ್ಲೂ ಕೂಡ ಅದರ ಪ್ರತಿಧ್ವನಿಯಾಗಿ ಇಲ್ಲೂ ಕೂಡ ಗಲಾಟೆಗಳು, ಗದ್ದಲಗಳು ಉಂಟಾದವು. ಆ ನಡೆಯುವುದರ ಎಡೆಯಲ್ಲಿ ವಿಧಾನ ಪರಿಷತ್ ವಿಧಾನ ಪರಿಷತ್ನಲ್ಲೂ ಕೂಡ ಈ ಗದ್ದಲಗಳು ಉಂಟಾದವು. ನಮ್ಮ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಸಿ ಟಿ ರವಿರವರ ಎಡೆಯಲ್ಲಿ ಮಾತಿನ ಜಟಪಟಿಯು ಜಟಾಪಟಿಯು ನಡೆಯಿತು. ಅದರ ಎಡೆಯಲ್ಲಿ ರಾಹುಲ್ ಗಾಂಧಿರವರು ಒಬ್ಬ ಕುಡುಕ ಎಂದು ಸಿ ಟಿ ರವಿರವರು ಹೇಳಿದಾಗ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ರವರು ನೀನೇ ಒಬ್ಬ ಕುಡುಕ ಎಂದು ಹೇಳಿದರು. ಯಾಕಂದರೆ ಒಂದೆರಡು ವರ್ಷಗಳ ಮುಂಚೆ ಅವರು ಕುಡಿದು ಕಾರು ಕಾರು ಚಲಾಯಿಸುವಾಗ ಎರಡು ಜನರಿಗೆ ಗುದ್ದಿ ಡಿಕ್ಕಿ ಹೊಡೆದು ಅವರು ಮರಣ ಹೊಂದಿದ್ದರು. ಹಾಗೆ ನೀನೇ ಒಬ್ಬ ಕುಡುಕ, ಎರಡು ಜನರನ್ನು ಕುಡಿದು ಕೊಂದಿದ್ದೀಯಾ ಎಂದು ಹೇಳಿದರು. ಆ ಸಮಯದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ರವರ ವಿರುದ್ಧವಾಗಿ ಪ್ರಾಸ್ಟಿಟ್ಯೂಟ್, ಪ್ರಾಸ್ಟಿಟ್ಯೂಟ್, ಪ್ರಾಸ್ಟಿಟ್ಯೂಟ್ ಎಂದು ಮೂರು ಬಾರಿ ವೇಶ್ಯೆ, ವೇಶ್ಯೆ, ವೇಶ್ಯೆ ಎಂದು ಅವರು ಕರೆದರು ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ದೂರಿದ್ದಾರೆ. ಆ ಸಮಯದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿನಗೆ ತಾಯಿ ಇಲ್ವಾ, ನಿನಗೆ ಅಕ್ಕಂದಿರಿಲ್ವಾ, ನಿಮಗೆ ನಿನಗೆ ಮಕ್ಕಳಿಲ್ವಾ, ಹೆಣ್ಮಕ್ಕಳಿಲ್ವಾ, ಹೀಗೆ ಹಲವಾರು ರೀತಿಯಲ್ಲಿ ಅವರಿಗೆ ಪ್ರತಿಧ್ವನಿಯಾಗಿ ವಿಮರ್ಶೆಯನ್ನು ಮಾಡಿದರು. ಅದೇ ರೀತಿ ಕೂಗಾಡಿಕೊಂಡು ಬೇಗನೆ ಹೋಗಿ ಅಧ್ಯಕ್ಷರಲ್ಲಿ, ಸಭಾಧ್ಯಕ್ಷರಿಗೆ ದೂರು ಕೊಟ್ಟು, ಪೊಲೀಸರಲ್ಲಿ ಕಂಪ್ಲೇಂಟ್ ಕೊಟ್ಟು ಅವರ ವಿರುದ್ಧವಾಗಿ ಎಫ್ ಐ ಆರನ್ನು ದಾಖಲಿಸಲು ಅವರು ಹೇಳಿದರು. ಇದೇ ರೀತಿ ಹಲವಾರು ಸಮಸ್ಯೆಗಳು ನಡೆದಿದ್ದು, ಆ ಈ ಕೇಸ್ಗೆ ಅನುಗುಣವಾಗಿ ಪೊಲೀಸರು ಸಿ ಟಿ ರವಿರವರನ್ನು ಎಫ್ ಐ ಆರ್ ದಾಖಲಿಸಿಕೊಂಡು ಅವರನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗಿದ್ದಾರೆ. ಅವರನ್ನು ಕರೆದುಕೊಂಡು ಹೋದ ಆ ರಂಗವು ಎಲ್ಲರೂ ಕೂಡ ಕಂಡಿರಬಹುದು. ಇಡೀ ಕರ್ನಾಟಕದ ರಾಜಕೀಯ ಚರಿತ್ರದಲ್ಲೇ ಇಲ್ಲದಂತಹ ಒಂದು ಘಟನೆಯಾಗಿತ್ತು ಈ ಘಟನೆ. ಯಾಕಂದರೆ ಇಂತಹ ಒಂದು ಸಚಿವರನ್ನು, ಒಂದು ಎಮ್ ಎಲ್ ಸಿ ಆದಂತಹ ಒಬ್ಬರನ್ನು, ಒಂದು ಶಾಸಕರನ್ನು, ಒಬ್ಬರನ್ನು, ಒಬ್ಬ ರಾಜಕಾರಣಿಯನ್ನು ಹೀಗೆ ಒದ್ದು ಒಯ್ಯುವಂತಹ ಒಂದು ಘಟನೆಯು ರಂಗವು ಇದು ಮೊದಲ ಬಾರಿಯಾಗಿದೆ ನಾವೆಲ್ಲರೂ ಕೂಡ ಕಾಣುವುದು. ಹಾಗೆ ಸಿ ಟಿ ರವಿಯವರನ್ನು ಎತ್ತಿಕೊಂಡೇ ಹೋಗಿ ಜೀಪಿನೊಳಗೆ ಹಾಕಿದರು. ಅದೇ ರೀತಿ ಅವರ ತಲೆಯು ಹೊಟ್ಟೆಯಾಗಿ ತಲೆಯಿಂದ ರಕ್ತವು ಹರಿದಂತಹ ದೃಶ್ಯಗಳು ನಾವೆಲ್ಲರೂ ಕೂಡ ಕಂಡವರಾಗಿದ್ದೇವೆ. ಹೀಗೆ ಹಲವಾರು ಘಟನೆಗಳು ನಡೆದಿತ್ತು. ಸಿ ಟಿ ರವಿರವರು ನನ್ನನ್ನು ಕೊಲ್ಲಲು ತೆಗೆದುಕೊಂಡು ಹೋಗುತ್ತಿದ್ದಾರೆ, ನನ್ನನ್ನು ಕೊಲೆ ಮಾಡುತ್ತಾರೆ ಎಂದು ಎಂದೆಲ್ಲ ಹೇಳಿಕೊಂಡಿದ್ದರು. ಯಾಕಂದರೆ ಮೂರು ನಾಲ್ಕು ಪೊಲೀಸ್ ಸ್ಟೇಷನ್ಗಳಿಗೆ ಅಥವಾ ಮೂರು ಜಿಲ್ಲೆಗಳಿಗೆ ಹೀಗೆ ಅವರನ್ನು ಹಿಡಿದು ಸುತ್ತಿದ್ದಾರೆ. ದಾರಿ ಮಧ್ಯೆ ಗಾಡಿಯನ್ನು ನಿಲ್ಲಿಸುವುದು, ಹೀಗೆ ಹಲವಾರು ಘಟನೆಗಳು ನಡೆದಾಗ ಸಿ ಟಿ ರವಿರವರು ಪೊಲೀಸರ ವಿರುದ್ಧವಾಗಿ ದೂರಿದರು. ಅದೇ ರೀತಿ ಯತ್ನಾಳ್, ಆರ್ ಅಶೋಕ್, ಅಶ್ವಥ್ ನಾರಾಯಣ, ಹೀಗೆ ಹಲವಾರು ಬಿ ಜೆ ಪಿ ಮುಖಂಡರು ಕಾಂಗ್ರೆಸ್ನ ವಿರುದ್ಧವಾಗಿ ಹಲವಾರು ಮಾತುಗಳನ್ನು ಆಡುತ್ತಿದ್ದಾರೆ, ಪ್ರತಿಭಟನೆಗಳನ್ನು ಮಾಡುತ್ತಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಬಂದನ್ನೇ ಮಾಡಿದ್ದಾರೆ. ಹಾಗೆ ಸಿದ್ದರಾಮಯ್ಯರವರ ವಿರುದ್ಧ, ಡಿ ಕೆ ಶಿವಕುಮಾರ್ರವರ ವಿರುದ್ಧ ಹೀಗೆ ಹಲವಾರು ವಿಮರ್ಶೆಗಳನ್ನು ಆ ಪ್ರತಿಪಕ್ಷ ನಾಯಕರು ಮಾಡುತ್ತಿದ್ದಾರೆ. ಅದೇ ರೀತಿ ಸಿದ್ದರಾಮಯ್ಯರವರು ಹೇಳಿದ್ದು ಇದೊಂದು ಮಹಿಳಾ ವಿರುದ್ಧವಾದಂತಹ ಒಂದು ಹೇಳಿಕೆಯಾಗಿದೆ, ಅದರಿಂದ ಕ್ರಿಮಿನಲ್ ಮೊಕದ್ದಮೆಯನ್ನೇ ದಾಖಲಿಸಬೇಕು ಎಂದಾಗಿತ್ತು. ಅದೇ ರೀತಿ ಡಿ ಕೆ ಶಿವಕುಮಾರ್ ಸರ್ ಅವರು ಕೂಡ ಈ ಚಿಕ್ಕಮಗಳೂರಿನವರಿಗೆ ಇದೇ ರೀತಿಯ ಅವರ ಸಂಸ್ಕೃತಿ ಇದುವೇನಾ, ಇದು ಮೊದಲ ಬಾರಿ ಏನೂ ಅಲ್ಲ, ಹಲವಾರು ಬಾರಿ ಅವನು ಹೀಗೆ ಸಿ ಟಿ ravi, ಪ್ರತ್ಯೇಕವಾಗಿ ಸಿ ಟಿ ravi ಹಲವಾರು ಬಾರಿ ರಾಜಕಾರಣಿಗಳನ್ನು ಹೀಗೆ ತಪ್ಪಾಗಿ ಏನೆಲ್ಲ ವಿಮರ್ಶೆಗಳನ್ನು ಮಾಡುತ್ತಿದ್ದಾನೆ. ಅಂದು ಸಿದ್ದರಾಮಯ್ಯರವರನ್ನು ಸಿದ್ದರಾಮುಲ್ಲಾ ಖಾನ್ ಎಂದು ಮೊದಲನೇ ಬಾರಿಗೆ ಕರೆದವನು ಆ ಸಿ ಟಿ ರವಿಯೇ ಎಂದೆಲ್ಲ ಡಿ ಕೆ ಶಿವಕುಮಾರ್ ಸರ್ ಅವರು ಕೂಡ ದೂರಿದರು. ಅದೇ ರೀತಿ ಬಿ ಜೆ ಪಿಯವರು ಈಗ ಹೇಳುತ್ತಿರುವುದು ಕಾಂಗ್ರೆಸ್ನವರು ಗೂಂಡಾಗಳು, ಕಾಂಗ್ರೆಸ್ನವರು ಬಿ ಜೆ ಪಿಯನ್ನು ಇಲ್ಲದೆ ಮಾಡಲು ಅವರು ಮಾಡುವಂತಹ ಅನ್ಯಾಯವಾಗಿದೆ ಇದು ಎಂದು ಹೇಳುವಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗನಾದಂತಹ ಪ್ರಿಯಾಂಕ್ ಖರ್ಗೆರವರು ಹೇಳಿದ್ದು, ನಾವು ಅಥವಾ ಪೊಲೀಸರು ಅವರನ್ನು ಬಂಧಿಸಿದ್ದು ಅವರು ಮಾಡಿದ ತಪ್ಪಿಗಾಗಿ ಆಗಿದೆ, ಅಲ್ಲದೆ ಸುಮ್ಮನೆ ಅವರನ್ನು ಹಿಡಿದು ಜೈಲಿಗೆ ಹಾಕುತ್ತಿಲ್ಲ, ಅವರು ಪ್ರಾಸ್ಟಿಟ್ಯೂಟ್ ಎಂದು ಕರೆದದ್ದರ ಸಲುವಾಗಿ ಆಗಿದೆ ಅವರನ್ನು ಜೈಲಿಗೆ ಹಾಕುತ್ತಾ ಇರುವುದು ಎಂದು ಪ್ರಿಯಾಂಕ್ ಖರ್ಗೆರವರು ಹೇಳಿದರು. ಅಲ್ಲಾದರೂ ಕೂಡ ಸರಿಯೇ ಅಲ್ವೇ? ಅವರು ಹೀಗೆ ಕರೆದಿದ್ದರೆ ಅವರನ್ನು ಜೈಲಿಗೆ ಹಾಕಬೇಕಾದದ್ದು ಅದು ಭಾರತ ಸಂವಿಧಾನದ ನಿಯಮ. ಅವರು ಯಾರು ತಪ್ಪು ಮಾಡಿದರು, ರಾಜಕಾರಣಿ ಮಾಡಿದರು, ಯಾರಾದರೂ ಕೂಡ ಜೈಲಿಗೆ ಹೋಗಬೇ ಹೋಗಬೇಕಾದದ್ದು ಅದು ನಿಶ್ಚಿತವಾಗಿದೆ. ಕಾನೂನು ಅಡಿಯಲ್ಲಿ ಎಲ್ಲರೂ ಕೂಡ ಕಾನೂನಿನ ಅಡಿಯಲ್ಲೇ ಬರುತ್ತಾರೆ. ರಾಜಕಾರಣಿಯಾದರು, ಸಾಮಾಜಿಕ ಹೋರಾಟಗಾರನಾದರು ಎಲ್ಲರೂ ಕೂಡ.